ಸನ್ಮಾನ್ಯ ಸಭಾಧ್ಯಕ್ಷರು.
ಕೆಪಿಸಿಸಿ ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ.
ಗಮನ ಸೆಳೆಯುವ ಸೂಚನೆ. ಎನ್ ಶ್ರೀನಿವಾಸ್.
ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ.
ಎಂ ಶ್ರೀನಿವಾಸ್ ಇಲ್ಲ. C K Ramamurthy, C K Ramamurthy, C K Ramamurthy, Jayanagar. Arvind Chandrakant Bellad, ಸರ್ಕಾರಿ ನೌಕರರ ಬಗ್ಗೆ.
ಲೋಟೆ ಲೋಟೆ ಕಾಂಗ್ರೆಸ್ ಲೋಟೆ.
ಅರವಿಂದ್ ಚಂದ್ರಕಾಂತ್ ಬೆಲ್ಲದ್, ಅರವಿಂದ್ ಚಂದ್ರಕಾಂತ್ ಬೆಲ್ಲದ್ ಮಾತಾಡಿ. ಗಮನ ಸೆಳೆಯುವ ಸೂಚನೆ. ಆನಂದ್ ಕೇಸ್
ಅಧ್ಯಕ್ಷ,
ಕಾಂಗ್ರೆಸ್.
ಅಧ್ಯಕ್ಷ,
ಹಾಡು ಹೇಳಪ್ಪ, ಹಾಡು.
ಅಧ್ಯಕ್ಷ,
ಹೇಳಿ.
ಏನ್ ಅಧ್ಯಕ್ಷ, ಓ ಅಧ್ಯಕ್ಷ,
ರಾಜ್ಯದಲ್ಲಿ
ಆನಂದ್ ಕೇಸ್
ಕರ್ನಾಟಕ ರಾಜ್ಯದಲ್ಲಿ
ಅಧ್ಯಕ್ಷ,
ಮೈಸೂರು ಮೂಡದಲ್ಲಿ
ಓ ಅಧ್ಯಕ್ಷ,
ಮಾತಾಡಿ.
ಓಯ್ ಮುಲ್ತುಲೆ ಅಧ್ಯಕ್ಷರೇ,
ನುಂಗಿದರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಅಧ್ಯಕ್ಷರೇ, ಓಯ್ ಮುಲ್ತುಲೆ ಅವರ
ಮಾತಾಡಿ.
ಕರ್ನಾಟಕ ರಾಜ್ಯದಲ್ಲಿ
ಯಾನ್ ಐತೆ ತೊಂದರೆ ಪಲ್ಲೆ.
ಮೈಸೂರು ಮೂಡದಲ್ಲಿ
ಯಾನಿಲ್ಲ ಇರ್ ಮೂಲ ತೊಲೆ ಉಳ್ಳಾರ ಒಂದು
ಅಂತ ಸ್ವಾಮಿ, ಯಾರು ಉಂತಂದ
ನುಂಗಿದರಣ್ಣ ನುಂಗಿದರಣ್ಣ
ಪಲ್ಲೆ ಪಲ್ಲೆ
ಯಾರ ಮೂಲ ಉಂತಂದೆ,
ಓ ಪಲ್ಲೆ
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಯಾರ ಮೂಲ ಉಂತಂದೆ?
ಪಲ್ಲೆ.
ಒಂದು ಸಭೆ ನಡಪುರ ಬರಲ್ಲ, ಒಂದು ಒಂದು ಸಭೆ ನಡಪುರ ಬರಲ್ಲ,
ಲೋಟೆ ಕಾಂಗ್ರೆಸ್ ಲೋಟೆ
ನಿಕುಲು ನಿಕ್ಕುಲು ಇಂಚ
ಒಂದು ಗೌರವ ಬರ್ಪಣೆ ಎಂಗ್ಲಿಗೆ.
ಕಾಂಗ್ರೆಸ್ ಲೋಟೆ.
ಮಲ್ಪುನ ಪೊರ್ಲಂದು ಬನ್ಲೆ.
ದಾದ ಕತೆ ಒಂದು ಇರು ಇಂಚ ಸದನ ನಡಪಣ ಕಟ್ಟದಾದ ಇರ್ನ
ಅತ್ ಇನ್ನು ಇಂಚ ನಿಕುಲು ಇಂಚ ಮಲ್ಪುನ ಸರಿಯಾ?
ಎಂತದು ಮಾರಾಯ, ಒಂದು ವಿರೋಧ ಪಕ್ಷ ಸ್ವಾಮಿ,
ಏ, ತುಳು ಎಲ್ಲ ಮಾತಾಡಂಗಿಲ್ಲ.
ಅದು ಇಂಚ ಮಲ್ಪುನ ಕರೆಕ್ಟ್ ನಿಕುಲು
ನೀರು ಇಂಚಪುರ ಮಂತಾರ ಒಂದು ಕುಡ್ಲದ ಮರ್ಯಾದೆ ಪೋರೆ.
ಹೋದಾಯ್ತು.
ಖಂಡಿತ ನಿಕುಲು.